ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ದೇವರು ಒಂದು ಭಕ್ತಿಯ ಕಥೆಯ ವಸ್ತು ಅಲ್ಲ, ಅದೊಂದು ಮಾನಸಿಕ ಅಗತ್ಯದ ಪ್ರಯಾಣ, ಅವಶ್ಯಕತೆಯ ಪ್ರಯಾಣ. ನಾನು ಕ್ಲಿಯರಾಗಿ ಹೇಳಬೇಕು ಅಂತಂದರೆ, God is not a divine story but a psychological journey. ನಾನಿವತ್ತು ಆಸ್ತಿಕನ ರೀತಿಯಲ್ಲಿ ದೇವರ ಪರವಾಗಿ ಮಾತಾಡೋದಕ್ಕೆ ಬಂದಿರೋನಲ್ಲ, ಅದೇ ರೀತಿಯಲ್ಲಿ ನಾಸ್ತಿಕನ ರೀತಿಯಲ್ಲಿ ದೇವರ ವಿರುದ್ಧವಾಗಿಯೂ ದೇವರು ಇಲ್ಲ ಅಂತ ಮಾತಾಡೋದಕ್ಕೂ ಬಂದಿರೋನಲ್ಲ. ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಹೊರಟಿರೋದು ಮನುಷ್ಯನ ಮನಸ್ಸಿನ ಒಳಗೆ ದೇವರು ಹೇಗೆ ಹುಟ್ಟದ, ಹೇಗೆ ಬೆಳೆದ, ಹೇಗೆ ಗಟ್ಟಿಯಾಗಿ ನೆಲೆಯೂರಿದ ಅಂತನ್ನೋದು. ನಾನೊಬ್ಬ ಏತಿಸ್ಟೇ ಆಗಿರಬಹುದು, ಆದರೆ ದೇವರ ಮೇಲೆ ನಂಬಿಕೆ ಇರುವವರ ಮನಸ್ಸಿನ ಆಳವನ್ನು ನಾನು ತಿರಸ್ಕರಿಸೋದಕ್ಕೆ ಸಾಧ್ಯನೇ ಇಲ್ಲ. ಏಕೆಂತಂದರೆ ದೇವರು ಒಂದು ಧಾರ್ಮಿಕ ಕಲ್ಪನೆ ಮಾತ್ರ ಅಲ್ಲ, ಅದೊಂದು ಮಾನಸಿಕವಾದಂತಹ ರಚನೆ. ಸರಿ, ಈ ದೇವರ ಪರಿಕಲ್ಪನೆ ಹೇಗೆ ಪ್ರಾರಂಭ ಆಯಿತು? ಮನುಷ್ಯನ ಇತಿಹಾಸದ ಆರಂಭದಲ್ಲಿ ಅವನಿಗೆ ಏನು ಗೊತ್ತಿಲ್ಲದೆ ಇದ್ದಾಗ ಮಳೆ ಯಾಕೆ ಬಂತು, ಮಿಂಚು ಯಾಕೆ ಹೊಡಿತು, ಯಾತಕ್ಕೆ ನಮಗೆ ಸಾವು ಬರ್ತದೆ, ಉತ್ತರ ಇರಲಿಲ್ಲ ಅವನ ಹತ್ರ. ಆದರೆ ಭಯ ಇತ್ತು. ಸೈಕಾಲಜಿನಲ್ಲಿ ನಾವಿದನ್ನ ಫಿಯರ್ ಆಫ್ ಅನ್ನೋನ್ ಅಂತ ಹೇಳ್ತೀವಿ, ಅಥವಾ ಎಕ್ಸಿಸ್ಟೆನ್ಷಿಯಲ್ ಆಂಗ್ಸೈಟಿ ಅಂತ ಕರಿತೀವಿ. ಅದೊಂದು ಆತಂಕ. ಈಗ ಅರ್ಥ ಆಗದೇ ಇರುವಂತಹ ಜಗತ್ತಿಗೆ ಒಂದು ಅರ್ಥ ಬೇಕಿತ್ತು, ಅದಕ್ಕೆ ದೇವರು ದೇವರು ಅನ್ನುವ ಪರಿಕಲ್ಪನೆ ಹುಟ್ಟಿತು. ಅಂದರೆ ಭಯ ದೇವರ ಮೊದಲ ಬೀಜ, ಅಂದ್ರೆ fear as the first driver of the God. ಮಾನವ ಮನಸ್ಸಿನ ಅತಿ ದೊಡ್ಡ ಚಾಲಕ ಶಕ್ತಿ, ಮನಸ್ಸನ್ನ ನಡೆಸುವಂಥದ್ದು ಯಾವುದು ಅಂತಂದ್ರೆ ಭಯ. ಫಿಯರ್ ಆಫ್ ಡೆತ್, ಮರಣದ ಭಯ. ಫಿಯರ್ ಆಫ್ ಲಾಸ್ ಅಂದ್ರೆ ಏನಾದ್ರು ಮಾಡಿದಾಗ ನಷ್ಟ ಆಗೋಗ್ಬಿಡತ್ತೇನೋ ಭಯ, ಅಥವಾ ಹೆಲ್ಪ್ಲೆಸ್ನೆಸ್, ಅಸಹಾಯಕತೆ ಇರುವಂಥದ್ದು. ಈ ಎಲ್ಲ ತರಹದ ಭಯಗಳಿಗೆ ಒಂದು ಸೈಕಾಲಜಿಕಲ್ ಪ್ರೊಟೆಕ್ಟರ್ ಬೇಕಾಗಿತ್ತು. ಆ ಸೈಕಾಲಜಿಕಲ್ ಪ್ರೊಟೆಕ್ಟರೇ ದೇವರು ಆಯಿತು. ಇದನ್ನು ನಾವು ಸೈಕಾಲಜಿನಲ್ಲಿ ಡಿಫೆನ್ಸಿವ್ ಬಿಲೀಫ್ ಸಿಸ್ಟಮ್ ಅಂತ ಹೇಳಬಹುದು, ಅಥವಾ ನಮ್ಮ ನಮ್ಮನ್ನ ರಕ್ಷಿಸ್ಕೊಳ್ಳೋದಕ್ಕೆ ಒಂದು ನಂಬಿಕೆಯ ವ್ಯವಸ್ಥೆಯನ್ನು ಹುಟ್ಟಿಸ್ಕೊಳ್ಳೋದು, ಅಥವಾ ಆಂಗ್ಸೈಟಿ ಬಫರ್ ಅಂತ ಕೂಡ ಕರೀತಾರೆ. ದೇವರು ನಿಯಂತ್ರಣದ ಭ್ರಮೆಯನ್ನ ಕೊಡ್ತಾನೆ, ಯಾರೋ ನನ್ನ ನೋಡ್ತಿದ್ದಾರೆ ಅನ್ನುವ ಭಾವನೆಯನ್ನ ಕೊಡ್ತಾರೆ. ಇದು ಮನಸ್ಸಿಗೆ ಒಂದು ರೀತಿನಲ್ಲಿ ತಾತ್ಕಾಲಿಕ ಶಾಂತಿ. ಇನ್ನ ಭಯದ ನಂತರ ಎರಡನೆಯದು ಅಂತಂದ್ರೆ ಬಯಕೆ. ದೇವರ ಎರಡನೆಯ ಶಕ್ತಿ ಯಾವುದದು ಅಂತಂದ್ರೆ ಭಯ, ಬಯಕೆ ಅಂದ್ರೆ ಆಸೆ. ಈ ಬಯಕೆ ಕೂಡ ದೇವರ ಅತಿ ದೊಡ್ಡ ಫ್ಯೂಲ್. ನನಗೆ ಆರೋಗ್ಯ ಬೇಕು, ನನಗೆ ಸಂತಾನ ಬೇಕು, ನನಗೆ ಯಶಸ್ಸು ಬೇಕು, ನನಗೆ ರಕ್ಷಣೆ ಬೇಕು. ಇಲ್ಲಿ ದೇವರು ವಿಶ್ ಫುಲ್ಫಿಲ್ಲಿಂಗ್ ಫಿಗರ್, ಅಂದ್ರೆ ನಮಗೆ ಬೇಕಾಗಿರೋದನ್ನೆಲ್ಲ ತಥಾಸ್ತು ಆಗಲಿ ಅಂತ ಹೇಳುವವನು. ಅಂದ್ರೆ kind of a cosmic parent. ಅವನು ಒಂದು ವಿಶ್ವ ಪರಮಪಿತ, ಹ್ಮ್ ಪರಮಪಿತ, ದೊಡ್ಡ ತಂದೆ. ಇದನ್ನ ಸೈಕಾಲಜಿನಲ್ಲಿ ಪ್ರೊಜೆಕ್ಷನ್ ಆಫ್ ಡಿಸೈರ್ ಅಂತಾನೂ ಕರೀತಾರೆ. ಅಂದ್ರೆ ನಾವು ನಮ್ಮ ಆಸೆಗಳನ್ನ ದೇವರ ಮೇಲೆ ಪ್ರೊಜೆಕ್ಟ್ ಮಾಡ್ತೀವಿ. ದೇವರು ಅಂತಂದ್ರೆ ನೋಡಿ, ಅದು ತಂದೆ ತಾಯಿಗಳ ರೂಪಕವೇ ದೇವರು. ಅದನ್ನ ಗಮನಿಸ್ ನೋಡಿ. ತುಂಬಾ ಜನ ತಾಯಿ ಅಂತ ಕರೀತಾರೆ, ತಂದೆ ಅಂತ ಕರೀತಾರೆ. ಇದು ದೇವರನ್ನ ತಾಯಿ ಅಥವಾ ತಂದೆ ಅಂತಂತ ಕರೆಯೋದೇನು ಅಂತಂದ್ರೆ, ತಂದೆ ಶಿಕ್ಷಿಸ್ತಾನೆ, ಶಿಕ್ಷಿಸುವ ತಂದೆ, ರಕ್ಷಿಸುವ ತಾಯಿ. ಇದು ಅಟ್ಯಾಚ್ಮೆಂಟ್ ಸೈಕಾಲಜಿ. ಮಗು ಅಳ್ತಾ ಇರ್ತ ಅಸಹಾಯಕವಾಗಿರ್ತದೆ. ಅಸಹಾಯಕವಾಗಿರುವಂಥ ಮಗುವಿಗೆ ಯಾರು ಪೋಷಣೆ ಬೇಕು, ಪೋಷಕರು ಬೇಕು, ಪೇರೆಂಟ್ಸ್ ಪೇರೆಂಟ್ ಪ್ರೊಟೆಕ್ಷನ್ ಬೇಕು. ಮನುಷ್ಯ ಅಸಹಾಯಕನಾಗಿರ್ತಾನೆ. ಅದೇ ರೀತಿನಲ್ಲಿ ಮಗು ಅಸಹಾಯಕವಾಗಿರೋಂಗೆ ಅವನಿಗೆ ಪೋಷಕರು ಮಗುಗೆ ಬೇಕಾದಂಗೆ ದೇವರು ಈ ಅಸಹಾಯಕ ಮನುಷ್ಯನಿಗೆ ಬೇಕು. ಇದು ಸೈಕಾಲಜಿಕಲ್ ರಿಗ್ರೆಷನ್ ಇನ್ ಡಿಸ್ಟ್ರೆಸ್ ಅಂತ. ಕಷ್ಟ ಬಂದಾಗ ಅಡಲ್ಟ್ ಮೈಂಡ್, ಸಂಕಟ ಬಂದಾಗ ವೆಂಕಟರಮಣ ಅಂತ ಹೇಳ್ತೀವಲ್ಲ, ಹಾಗೆ ಅಡಲ್ಟ್ ಮೈಂಡ್ ಮತ್ತೆ ಚೈಲ್ಡ್ ಮೋಡ್ಗೆ ಹೋಗುತ್ತೆ, ಮಗುವಿನಂತೆ ಆಗುತ್ತಾನೆ. ಯಾವುದೇ ಒಬ್ಬ ವ್ಯಕ್ತಿ ತನ್ನ ಅಸಹಾಯಕ ಸ್ಥಿತಿಯಲ್ಲಿ ಅವನು ತನ್ನ ಮಗುತನಕ್ಕೆ, ಅಂದ್ರೆ ಮಗುವಾಗಿರುವಂತಹ ಭಾವಕ್ಕೆ ಅವನು ಹೋಗ್ತಾನೆ. ಈ ದೇವರ ಕಲ್ಪನೆ ಒಬ್ಬರಲ್ಲೇ ನಿಂತ್ಕೊಳ್ಳಿಲ್ಲ, ಅದು ಸಮಾಜದ ಕೈಗೆ ಹೋಯಿತು. ಸಮಾಜದ ಕೈಗೆ ಹೋದಾಗ ನೀತಿ ಬಂತು, ನಿಯಮ ಬಂತು, ಶಿಕ್ಷೆ ಬಂತು, ಬಹುಮಾನ ಬಂತು, ಎಲ್ಲನೂ ದೇವರ ಹೆಸರಿನಲ್ಲಿ ಆಗಕ್ಕೆ ಶುರುವಾಯಿತು. ಇದು ಎಕ್ಸ್ಟರ್ನಲ್ ಮಾರಲ್ ಅಥಾರಿಟಿ. ಜನ ಒಳಗಿನ ವಿವೇಕದಿಂದ ಒಳ್ಳೆಯವರಾಗೋದಿಲ್ಲ, ಹೊರಗಿನ ಭಯದಿಂದ ಒಳ್ಳೆಯವರಾಗುವಂಥದ್ದು. ಇದು ಫಿಯರ್ ಬೇಸ್ಡ್ ಮೊರಾಲಿಟಿ. ನೋಡು, ನೀನು ಒಳ್ಳೇದು ಮಾಡಿದ್ರೆ ಸ್ವರ್ಗಕ್ಕೆ ಹೋಗ್ತೀಯ, ಕೆಟ್ಟದ್ದು ಮಾಡಿದ್ರೆ ನರಕಕ್ಕೆ ಹೋಗ್ತೀಯ. ನಿನಗೆ ಜಜ್ಮೆಂಟಲ್ ಡೇ ದಿನ ನಿನ್ನನ್ನ ದೇವರು ಪ್ರಶ್ನಿಸ್ತಾನೆ, ನಿನ್ನನ್ನ ವಿಚಾರಣೆಗೊಳಪಡಿಸ್ತಾನೆ, ಆಮೇಲೆ ಶಿಕ್ಷೆ ಕೊಡ್ತಾನೆ, ನರಕಾಗ್ನಿಯಲ್ಲಿ ಬೇಯಿಸ್ತಾನೆ ಅಂತ.
ವಿಷಯ ಏನು ಅಂತಂದರೆ, ದೇವರು ಧೈರ್ಯ ಕೊಡ್ತಾನೆ, ಅಸ್ತಿತ್ವ ಕೊಡ್ತಾನೆ, ಬಿಲಾಂಗಿಂಗ್ನೆಸ್ ಕೊಡ್ತಾನೆ. I believe therefore I belong ಅಂತ. ಇದು ಕಲೆಕ್ಟಿವ್ ಐಡೆಂಟಿಟಿ ಫಾರ್ಮೇಷನ್. ಆದರೆ ಸಮಸ್ಯೆ ಎಲ್ಲಿ ಅಂದರೆ, ನಂಬಿಕೆ ನನ್ನ ಐಡೆಂಟಿಟಿ ಆಗೋಗ್ಬಿಟ್ರೆ ಪ್ರಶ್ನೆ ಮಾಡೋದು ಅಪರಾಧ ಆಗೋಗುತ್ತೆ. ಯಾವುದೇ ಒಂದು ಧರ್ಮದಲ್ಲಿ ಇರುವವರು ಅವರ ಧಾರ್ಮಿಕ ಶ್ರದ್ಧೆ ನಂಬಿಕೆಗಳನ್ನು ಪ್ರಶ್ನಿಸಿದ್ರೆ ಅವರು ಅಪರಾಧಿಗಳಾಗೋಗ್ತಾರೆ. ಈ ದೇವರಿಂದ ಆಗುವಂಥದ್ದು ಏನು ಅಂತಂದರೆ, ಮಾನಸಿಕವಾಗಿ ಲಾಭವೂ ಇದೆ, ಮಾನಸಿಕವಾಗಿ ನಷ್ಟವೂ ಇದೆ. ಮಾನಸಿಕವಾಗಿ ಒಂದು ಹೋಪ್ ಸಿಗ್ತದೆ, ಭರವಸೆ ಸಿಗ್ತದೆ, ಒಂದು ಭಾವನಾತ್ಮಕವಾದಂತಹ ಒಂದು ನಮಗೆ ಶಕ್ತಿ ಸಿಗ್ತದೆ, ಎಮೋಷನಲ್ ಸಪೋರ್ಟ್ ಸಿಗ್ತದೆ. ಮೀನಿಂಗ್ ಇನ್ ಸಫರಿಂಗ್ ಅಂತ ಅಂದರೆ, ನಾನು ಹಿಂಗೆ ನರಳುತ್ತಾ ಇದ್ದೀನಿ, ತೊಂದರೆನಲ್ಲಿ ಸಿಕ್ಕಾಕೊಂಡಿದ್ದೀನಿ ಅಂತಂದರೆ ಅದಕ್ಕೊಂದು ಅದಕ್ಕೂ ಒಂದು ಅರ್ಥವನ್ನು ತಂದುಕೊಳ್ಳೋದಕ್ಕಾಗತ್ತೆ. ಆದರೆ ಮಾನಸಿಕವಾದ ಅಪಾಯ ಏನು? ಫಿಯರ್ ಡಿಪೆಂಡೆನ್ಸಿ ಅಂದರೆ ಭಯದ ಕಾರಣದಿಂದ ಅವಲಂಬಿತವಾಗೋದು. ಅದಾದ ನಂತರ ಕಣ್ಣು ಮುಚ್ಚಿಕೊಂಡು ವಿಶ್ವಾಸಿಸಬೇಕು, ಪ್ರಶ್ನೆಯನ್ನೇ ಕೇಳಬಾರದು, ವಿಶ್ಲೇಷಣೆ ಮಾಡದು, ಕಣ್ಣು ಮುಚ್ಚಿಕೊಂಡು ನಾನು ಅದಕ್ಕೆ ಹೋಗಬೇಕು. ನಂತರ ಇನ್ನೊಂದು ಏನಾಗ್ತದೆ ಅಂತಂದರೆ ಗಿಲ್ಟ್ ಆ್ಯಂಡ್ ಶೇಮ್. ಅದು ನಮ್ಮಲ್ಲಿ ಏನದು ಅಪರಾಧ ಪ್ರಜ್ಞೆ, ಪಾಪ ಪ್ರಜ್ಞೆಯನ್ನ ಮತ್ತೆ ನಾಚಿಕೆಗೇಡಿತನವನ್ನ ಉಂಟು ಮಾಡ್ತದೆ. ಮತ್ತೆ ಸಪ್ರೆಷನ್ ಆಫ್ the reasoning. ನಾವು ಏನಾದರೂ ಒಂದು ಪ್ರಶ್ನಿಸಬೇಕು ಅಂತಂದ್ರೆ ತಾರ್ಕಿಕವಾಗಿ, ವೈಚಾರಿಕವಾಗಿ, ವೈಜ್ಞಾನಿಕವಾಗಿ ಪ್ರಶ್ನಿಸಲಿಕ್ಕೆ ಬಿಡೋದಿಲ್ಲ ಅದು. ಇದು ದೇವರ ಪರಿಕಲ್ಪನೆಗಳು ಕೊಡುವಂತಹ ಸಮಸ್ಯೆಗಳು, ಮಾಡುವಂತಹ ಸಮಸ್ಯೆಗಳು. ಇದನ್ನು ಸೈಕಾಲಜಿನಲ್ಲಿ ನಾವು ಲರ್ನ್ಡ್ ಡಿಪೆಂಡೆನ್ಸ್ ಅಂತ ನಾವು ಕರಿತೀವಿ. ಈ ವಿಷಯದಲ್ಲಿ ನಾವು ಬಿಲೀಫ್ ವರ್ಸಸ್ ಅವೇರ್ನೆಸ್ ಇವುಗಳನ್ನ ನಾವು ತಿಳ್ಕೊಳ್ಳೇಬೇಕು. ಬಿಲೀಫ್ ಅಂತಂದ್ರೆ ನಂಬಿಕೆ. ನಂಬಿಕೆನಲ್ಲಿ ಏನು? ಪ್ರಶ್ನೆ ಬೇಡ, ಅನುಸರಿಸು ಸುಮ್ಮನೆ ಅಂತ. ಆದರೆ ಅರಿವಿನಲ್ಲಿ ಏನ ಏನಿದೆ ನಮಗೆ? ಅವೇರ್ನೆಸ್ನಲ್ಲಿ ಪ್ರಶ್ನೆ ಕೇಳು ಅಂತ ಹೇಳುತ್ತೆ, ಜವಾಬ್ದಾರಿ ತೆಗೆದುಕೋ ಅಂತ ಹೇಳುತ್ತೆ. ಮಾನಸಿಕ ಬೆಳವಣಿಗೆ ಅಂತಂದ್ರೆ ಎಕ್ಸ್ಟರ್ನಲ್ ಗಾಡ್, ಇಂಟರ್ನಲ್ ರೆಸ್ಪಾನ್ಸಿಬಿಲಿಟಿ. ಇದನ್ನು ನಾವು ಗಮನಿಸ್ಕೊಳ್ಬೇಕು. ದೇವರು ಒಳ್ಳೆಯವನೂ ಅಲ್ಲ, ಕೆಟ್ಟವನೂ ಅಲ್ಲ. ದೇವರು ಮಾನವ ಮನಸ್ಸಿನ ಒಂದು ಹಂತ. ಆ ಹಂತದಲ್ಲಿ ಭಯ ಇರುತ್ತೆ, ಬಯಕೆ, ಆಸೆ ಇರ್ತದೆ, ಅಸಹಾಯಕತೆ ಇರ್ತದೆ. ಆದರೆ ಮನುಷ್ಯನ ಬೆಳವಣಿಗೆಯ ಗುರಿ ಏನಾಗಿರತ್ತೆ ಅಂತಂದರೆ ಭಯದಿಂದ ಹೊರಗಡೆಗೆ ಬರೋದು, ಬಯಕೆಯನ್ನು ಅರಿಯೋದು, ಅಂದರೆ ನಮ್ಮ ಆಸೆಯನ್ನು ತಿಳಿಯೋದು, ಜವಾಬ್ದಾರಿಯನ್ನು ಸ್ವೀಕರಿಸೋದು. ಪರ್ಸ್ನಲಿ ನಾನೊಬ್ಬ ಏಥಿಸ್ಟ್ ಆಗಿರಬಹುದು, ಆದರೆ ನಾನು ಮಾನವ ಮನಸ್ಸಿನ ಗೌರವ ಕಳೆದುಕೊಳ್ಳಲ್ಲ. ಹಾಗೆಯೇ ನಾನಾಗಲಿ ಯಾರೇ ಆಗಲಿ ದೇವರನ್ನ ಪ್ರಶ್ನಿಸುವುದು ಭಕ್ತಿಗೆ ವಿರೋಧವೂ ಅಲ್ಲ.
ಅದು ಮಾನಸಿಕ ಪ್ರೌಢಮಿಯ ಒಂದು ಸೂಚನೆ ಆಗ್ತದೆ. ನಾವು ತಿಳಿದಷ್ಟು, ಅರಿವಿನ ವಿಸ್ತಾರವನ್ನು ಹರಿದುಕೊಂಡಷ್ಟು ಇದು ನಮಗೆ ದಕ್ತಾ ಹೋಗ್ತದೆ, ನಮ್ಮ ಜವಾಬ್ದಾರಿಯನ್ನು ನಮಗೆ ಸೂಚಿಸ್ತಾ ಹೋಗ್ತದೆ. ದೇವರನ್ನ ಅಸಹಾಯಕವಾಗಿ ನಂಬುವ ಮತ್ತು ದೇವರ ಹೆಸರಿನಲ್ಲಿ ದೌರ್ಜನ್ಯಗಳನ್ನು ಮಾಡುವವರನ್ನ ನಾವು ಪ್ರಶ್ನಿಸದೆ ಹೋದರೆ ದೇವರು ಅನ್ನುವ ಪರಿಕಲ್ಪನೆಯೇ ಒಂದು ನಕಾರಾತ್ಮಕವಾದ ಕೆಟ್ಟ ಪರಿಕಲ್ಪನೆಯಾಗಿ ಸಮಾಜದ ಮುಂದೆ ಬಂದಾಗ ಮನುಷ್ಯ ಸಂಕುಲವೇ ಅದರ ಕಲೆಕ್ಟಿವ್ ಮೈಂಡ್ಸೆಟ್ ಅಂದರೆ ಸಾಮೂಹಿಕ ಮನಸ್ಥಿತಿಯೇ ಗೊಂದಲಕ್ಕೆ ಒಳಗಾಗ್ತದೆ. ಈ ಗೊಂದಲಗಳು ಅಪಾಯಗಳನ್ನು ತರ್ತದೆ. ಹಾಗಾಗಿ ದೇವರನ್ನ ವಿರೋಧಿಸೋದೋ ಅಥವಾ ಇದೆ ಅಂತ ವಾದಿಸೋದೋ ವಿಷಯ ಅಲ್ಲ. ನಾವು ದೇವರು ಎಂಬ ಪರಿಕಲ್ಪನೆ ಮನುಷ್ಯನ ಸಹಬಾಳ್ವೆಗೆ ಎಷ್ಟರ ಮಟ್ಟಿಗೆ ಅನುಕೂಲವಾಗ್ತಾ ಇದೆ, ನಮ್ಮ ಮನಸ್ಸಿನ ಆರೋಗ್ಯಕ್ಕೆ, ಸಮಾಜದ ಆರೋಗ್ಯಕ್ಕೆ ಎಷ್ಟರ ಮಟ್ಟಿಗೆ ದಕ್ಕುತ್ತಾ ಇದೆ ಅಂತ ಅನ್ನೋದನ್ನಷ್ಟೇ ನೋಡ್ಕೊಳ್ಬೇಕಾಗತ್ತೆ. Thank you. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.